ನಮಸ್ಕಾರ ಸ್ನೇಹಿತರೆ, ನಾನು ಫೋಟೋಗ್ರಾಫರ್. ಸುಮಾರು 17-18 ವರ್ಷದಿಂದ ನಾನು ವೃತ್ತಿಯನ್ನು ಆರಂಭಿಸಿದ್ದೇನೆ. ಫೋಟೋ ಸ್ಟುಡಿಯೋ ಈಗ ನಮ್ಮದು ನಡೀತಾ ಇರೋದ ಕಾರಣ ನಾವು siddagangamataದಲ್ಲಿ ಫೋಟೋ ತೆಗೆದು ಜೀವನ ಮಾಡುತ್ತಿದ್ದೇನೆ. ಬರುವ ಭಕ್ತಾದಿಗಳ ಜೊತೆ ಬುದ್ಧಿರ ನಿಲ್ಲಿಸಿ ಫೋಟೋ ತೆಗೆದು ನನ್ನ ಜೀವನ ಸಾಗಿಸುತ್ತಿದ್ದೇನೆ. ನಂದು ಇದೇ ಜೀವನ. ಭಾರಿ ಕಷ್ಟಪಟ್ಟು ನಾನು ಈ ವೃತ್ತಿಯನ್ನು ಸ್ಟಾರ್ಟ್ ಮಾಡಿದ್ದೆ. ದೊಡ್ಡ ಬುದ್ಧಿರ ಆಶೀರ್ವಾದದಿಂದ ನಾನು ಇನ್ನೂ ನಡೀತಾ ಇದ್ದೆ ನನ್ನ ಜೀವನ. ಈಗ ನಮ್ಮ ಗುರುಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳ ಅವರ ಆಶೀರ್ವಾದದಿಂದ ಫೋಟೋ ನಡೀತಾನೇ ಇದೆ. ಅದು ನಮ್ಮ ಜೀವನ ಇನ್ನೂ ಇನ್ನೂ ಮುನ್ನುಗ್ಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಸಿದ್ಧಗಂಗಾ ನಮ್ಮದು ಸ್ವಂತ ಕ್ಯಾಸಂದ್ರ. ನಾನು SLC pass ಆದಮೇಲೆ ನಾನು ಕಾಲೇಜು ಮಟ್ಟಕ್ಕೆ ಹೋಗಲಿಲ್ಲ. ನಾನು ಇದನ್ನೇ ಫೋಟೋಗ್ರಫಿ ವೃತ್ತಿನೇ ನಾನು ಆರಂಭಿಸಿದೆ. ಸುಮಾರು ಓನರ್ಗಳು ತಗೊಳ್ಳೋದು 16-17 ವರ್ಷದಿಂದ ನಾನು ಇದನ್ನೇ ವೃತ್ತಿ ಮಾಡ್ಕೊಂಬಂದೆ. ಆಮೇಲೆ ಸ್ವಂತ ನಾನೇ ಒಂದು ಕ್ಯಾಮ್ರಾ ತಗೊಂಡು ಶ್ರೀಕುಮಾರ್ ಸ್ವಾಮೀಜಿ ಹತ್ರ, ನಮ್ಮ ಗುರುಗಳ ಹತ್ರ ಫೋಟೋ ತೆಗೆದು ಇದನ್ನೇ ನಾನು ಕಾಯಕ ಮಾಡಿದೆ. ಕಾಯಕ ಮಾಡಿ ಹಂಗೆ ಬುದ್ಧಿರ ಹತ್ರ ಒಂದು 3-4 ವರ್ಷ ಹಂಗೆ ಒಂದು ಕ್ಯಾಮ್ರಾ, ಒಂದು ಗಾಡಿ, ಇದರಲ್ಲೇ ಒಂದು ದುಡ್ಡು ಜೀವನ ಮಾಡಿ ಈಗ ಚಿಕ್ಕ ಬುದ್ಧಿರ ಹತ್ರ ನಾನು ತೆಗೆದು ಇದೇ ಜೀವನ ಮಾಡ್ತಾಯಿದ್ದೀನಿ. ಇದೇ ನನ್ನ ಜೀವನ. ಬುದ್ಧಿರ ಆಶೀರ್ವಾದ ಆಯ್ತು ನನಗೆ. ಅವ್ರು ಇರೋ ತನಕ ನನಗೆ ಜೀವನಕ್ಕೆ ಏನು ತೊಂದರೆ ಇಲ್ಲ. ಹೆಂಡತಿ ಮಕ್ಳಿಗೆ ಏನು ಇದೆ ಇದೆ ಮುಂದಕ್ಕೆ ನಂದೇನೋ ತಪ್ಪಿಲ್ದಂಗೆ ಇಲ್ಲೇ ಮಠದಲ್ಲೇ ನಾನು ಒಂದು ಕಾಯಕ ಮಾಡ್ಕೊಂಡು ಹೋಗ್ತೀನಿ ಫೋಟೋಗ್ರಫಿ. ಆಮೇಲೆ ಈ ಭಕ್ತರುಗಳು ದೊಡ್ಡ ಬುದ್ಧಿರೋ ಬರ್ತಾ ಇರೋ ಭಕ್ತರುಗಳು ಈ ಬುದ್ಧಿರೋ ಗದಿಗೆ ಮೇಲೆ ಕುತ್ಕೊಂಡ್ರೆ ಫೋಟೋ ತೆಗೆದು ಸ್ಪಾಟ್ ಪ್ರಿಂಟ್ ಕೊಡ್ತೀನಿ ಅಲ್ಲೇ ಸ್ಪಾಟ್ ಪ್ರಿಂಟು. ಅವ್ರಿಗೊಂದು ಫೋಟೋ ಸಿಕ್ಕಿದ್ರೆ ಬುದ್ಧಿರ ಫೋಟೋ ಸಿಗಲ್ಲ, ಅವ್ರ ನೆನಪು. ಈ ಮೊಬೈಲ್ಗಳು ಬಂದು ಮೊಬೈಲಲ್ಲಿ ತಗೊಂತಾರೆ. ಪ್ರಿಂಟ್ಗಳು ಏನೋ ತಗೊಳೋದು ದಿನಕ್ಕೆ ಒಂದು ಅವ್ರೊಂದು ಮೆಮೊರಿ, ಬುದ್ಧಿರ ಹತ್ರ ಹಿಂಗೆ ಹೋಗಿದೆ ಅಂತ ಮೆಮೊರಿ ಇರುತ್ತೆ.
ಮನೆಯಲ್ಲಿ ಹಾಕೊಂತಾರೆ.
ಹಾಕೊಂಡು ಒಂದು ಫ್ರೇಮ್ಗೆ ಹಾಕೊಂಡು ಒಂದು ದೊಡ್ಡ ಸೈಜ್ ಮಾಡಿಸ್ಕೊಂತಾರೆ, ಸ್ಕ್ಯಾನ್ಗೆ ಹಾಕೊಂಡು ಅದೊಂದು ಜೀವನ.
ಇದರಲ್ಲೇ ಕೊಡ್ತೀರಾ?
ಹಾಂ, ಇದರಲ್ಲೇ 4x6 ಇದರಲ್ಲೇ ಕೊಡ್ತೀನಿ. ಪ್ರಿಂಟು ನೋಡಿ ಈ ಥರ ಬರುತ್ತೆ. ಮೆಮೊರಿ ಚಿಪ್ಪು ಇದು ಓಪನ್ ಆಗುತ್ತೆ. ಹಿಂಗೆ ಪ್ರಿಂಟ್ ಕೊಟ್ಟಾಗ ನೋಡಿ ಈ ಥರ ಬುದ್ಧಿರ ಹತ್ರ ಹಿಂಗೆ ಫೋಟೋ ತೋರಿಸಿದಾಗ ಪಿಕ್ಚರ್ ಇಲ್ಲಿ ಬರುತ್ತೆ. ಈ ಡಿಸ್ಪ್ಲೇ ಕಾಣಿದಾಗ ಬುದ್ಧಿರ ಫೋಟೋ ಹಿಂಗೆ ತೆಗೆದು ಹಿಂಗೆ ಪ್ರಿಂಟ್ ಬರುತ್ತೆ. ಪ್ರಿಂಟ್ ಕೊಟ್ಟು ಆಚೆ ಬಂದಾಗ ಪ್ರಿಂಟ್ ಬೇಕಾ ಕ್ಯಾನ್ಸಲ್ ಮಾಡ್ತೀನಿ, ಬೇಕಾ ತೋರಿಸಿ.
ಫೋಟೋ ಹೊಡೆದು ಎಷ್ಟೊತ್ತು ಕೊಡ್ತೀರಾ?
ಒಂದು 3 ನಿಮಿಷ 4 ನಿಮಿಷ ಫೋಟೋ ಬರುತ್ತೆ ನೋಡಿ. ಪ್ರಿಂಟ್ ಬಂದ್ಬಿಟ್ಟು ನಾನು ಸ್ಟಾಪ್ ಮಾಡಿದ್ದೇನೆ. ಬುದ್ಧಿರಿದ್ದಾಗ ನಾನು ಈ ಪ್ರಿಂಟ್ ಸ್ಪಾಟ್ ಪ್ರಿಂಟ್ ಬರೋದು ಆಚೆಗೆ. ಕ್ಯಾನ್ಸಲ್ ಮಾಡಿದೆ, ಪ್ರಿಂಟ್ ಕೊಟ್ಟಿದ್ರೆ ಪ್ರಿಂಟ್ ಬರೋದು ಬುದ್ಧಿರೋದು. ಇದೇ ಒಂದು ಜೀವನ.
ಒಳ್ಳೇದಾಗ್ಲಿ ಸರ್.
ಆಯ್ತು ರಘುವಣ, ಆಶೀರ್ವಾದ ಇರಬೇಕು ನಮಗೂ. ಕುಮಾರ್ ಮಹಾಸ್ವಾಮಿಗಳ ಹತ್ರ ಈ ಫೋಟೋ ಕ್ಯಾಮ್ರಾವನ್ನು ಸುಮಾರು ಫೋಟೋ ನಾನು ತೆಗೆದಿದ್ದೀನಿ. ದೊಡ್ಡ ಬುದ್ಧಿರ ಹತ್ರ ನಾನು ಎಷ್ಟು ಫೋಟೋ ತೆಗೆದಿದ್ದೀನಿ ಅಂತ ಸುಮಾರು ಒಂದು 10 ಲಕ್ಷ ಮಿನಿಮಮ್ ಫೋಟೋ ತೆಗೆದಿರ್ಬೇಕು ಅನಿಸುತ್ತೆ. ಸುತ್ತಮುತ್ತ ಇಡೀ ನಾನು ಬಳ್ಳಾರಿ, ರಾಯಚೂರು, ಧಾರವಾಡ ಎಲ್ಲ ಫೋಟೋ ಇಮೇಜಸ್ನ ನಾನು ಕೊಟ್ಟಿದ್ದೀನಿ ಪ್ರಿಂಟ್ ಇದರಲ್ಲಿ. ಇವತ್ತು ಇದೇ ಕ್ಯಾಮ್ರಾ ನನ್ನ ಜೀವನ ನಡೀತಾ ಇದೆ.
ಇವತ್ತು ವರ್ಕ್ ಆಗ್ತಾ ಇತ್ತಾ?
100% ಸೂಪರ್ ಎಕ್ಸ್ಪೋಸ್ ನೋಡಿ, ಇದು ಈಗಲೂ ಕ್ಯಾಮ್ರಾ ರನ್ನಿಂಗಲ್ಲಿದೆ. ಇದೆ ದೊಡ್ಡ ಪಾದಕ್ಕೆ ನಾನು ದೊಡ್ಡ ಬುದ್ಧಿರ ಹತ್ರ ಪಾದಕ್ಕಿಕ್ಕೆ ನನ್ನ ವೃತ್ತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೆ. ಅವ್ರ ಪಾದಕ್ಕಿಕ್ಕಿ ನಾನು ಒಂದು 10 ನಿಮಿಷಕ್ಕೆ ನನಗೆ ಒಂದು ಸ್ವಲ್ಪ ಜೀವನಕ್ಕೆ ಏನೋ ಒಂದು ಪಟ್ಟದ 10 ನಿಮಿಷಕ್ಕೆ ಆಗ್ಬಿಡೋದು. ಬುದ್ಧಿ ಏನಕ್ಕೆ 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 ಏನೋ ಬುದ್ಧಿ ನೀವು ಫೋಟೋ ಜೀವನ ಮಾಡ್ತಾ ಇದ್ದೀನಿ ಬುದ್ಧಿ ನೀವು ಮಾಡು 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 ಮಾಡು, ನಿಧಾನ ಮಾಡು ನಿಧಾನ ಮಾಡು.
ಎಷ್ಟು ಫೋಟೋ ತೆಗ್ದಿರ್ಬೋದು?
ಸುಮಾರು ಒಂದು 10 ಲಕ್ಷ ಫೋಟೋಸ್ ತೆಗೆದಿರ್ಬೇಕು ನಾನು ಈ ಬುದ್ಧಿರ ಹತ್ರ. ಇದರಲ್ಲಿ ಈ ಕ್ಯಾಮ್ರಾದಲ್ಲಿ 10 ಲಕ್ಷ ಫೋಟೋ.
ಇವಾಗ ನಾವೇನ್ ಫೋಟೋಗಳು ನೋಡ್ತೀವಲ್ಲ, ಅವೆಲ್ಲ ಆಲ್ಮೋಸ್ಟ್ ಇದರಲ್ಲೇ ತೆಗ್ದಿರೋದ?
ಎಲ್ಲ ಆಲ್ಮೋಸ್ಟ್ ನಾವು ಸುಮಾರು ಶಿವಕುಮಾರ್ ಸ್ವಾಮೀಜಿ ನಾನು ಏನೇ ಫೋಟೋ ತೆಗೆ ಇಮೇಜಸ್ ಎಲ್ಲ ಇದರಲ್ಲೇ ತೆಗ್ದಿರೋದು. ಈ D90 ಕ್ಯಾಮ್ರಾದಲ್ಲೇ ತೆಗ್ದಿರೋದು.
ಇವತ್ತು ಚೆನ್ನಾಗಿದೆ.
ಇವತ್ತು ಚೆನ್ನಾಗಿದೆ. ಇವತ್ತು ಅದೇ ಪ್ರಿಂಟ್ರೆ. ಸುಮಾರು ಬುದ್ಧಿಲ್ದ ಇದು ಪ್ರಿಂಟರ್ ಅವಲ್ಲ ಒಂದು 4-5 ವರ್ಷದಿಂದ ಪ್ರಿಂಟ್ ಕೊಡ್ತಾ ಇದ್ದೀನಿ ಇದನ್ನು.
ಎಷ್ಟು ವರ್ಷದ್ದು ಅಣ್ಣ ಇದು?
ಇದು ಸುಮಾರು ಇದು ಹಳೆ ಕ್ಯಾಮ್ರಾ D90. ಆದರೆ ಈ ಪಾದದಲ್ಲಿ ಆ ಪಾದದ್ದು ಬೆಳೆದಿದ್ದ ಕ್ಯಾಮ್ರಾ ಏನೋ ಗೊತ್ತಿಲ್ಲ, ಆದರೂ ಈ ಕ್ಯಾಮ್ರಾ ಇವತ್ತು ರನ್ನಿಂಗಲ್ಲೇ ಐತೆ, ಏನೂ ಆಗಿಲ್ಲ. ಇವಾಗ ಡಿಜಿಟಲ್ ಎಂತೆಂಥ ಕ್ಯಾಮ್ರಾ ಬಂದಿದೆ, ನಾನು ತಗೊಂಡಿಲ್ಲ. ಬುದ್ಧಿರ ಪಾದಕ್ಕಿಕ್ಕಿ ಈಗಲೂ ನಾನು ಫೋಟೋ ಎಕ್ಸ್ಪೋಸರ್ ರನ್ನಿಂಗ್ ಮಾಡೋದು. ಈ ಚಿಕ್ಕ ಬುದ್ಧಿರ ಹತ್ರ ಹೀಗೆ ತೆಗೆದು ನಾನು ಜೀವನ ಮಾಡ್ತಾ ಇದ್ದೀನಿ.
ನಿಕಾನ್.
D90.
Okay, ಧನ್ಯವಾದಗಳು ಅಣ್ಣ.
ಈಗ.